ಹಾಯ್ ಎಲ್ರಿಗೂ ನಮಸ್ಕಾರ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಏನು ಟಾಪಿಕ್ ಹೇಳಬೇಕು ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಿದರೆ, ನಿಮ್ಗೆ ನಾವು ಇವತ್ತು ಡಿಸ್ಕ್ ಪ್ರಾಬ್ಲಮ್ ಬಗ್ಗೆ ಹೇಳಬೇಕು ಅಂತ ತಿಳ್ಕೊಂಡಿದ್ದೀನಿ. ಡಿಸ್ಕ್ ಪ್ರಾಬ್ಲಮ್ ಹೇಗೆ ಬರುತ್ತೆ, ಅದರಿಂದ ಹೇಗೆ ನಾವು ಸರಿ ಮಾಡ್ಕೊಳ್ಳೋದು, ಅದರಿಂದ ನಾವು ಹೇಗೆ ಮುಕ್ತಿಗೊಳಿಸ ಮುಕ್ತಿಗೊಳಿಸೋದು ಅಂತ ನಾವು ನಿಮಗೆ ಹೇಳಬೇಕಂದ್ರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಡಿಸ್ಕ್ ಪ್ರಾಬ್ಲಮ್ ಹೇಗೆ ಬರುತ್ತೆ ಅಂತ ನೀವು ತಿಳ್ಕೊಳ್ಳೋದಾದರೆ, ಡಿಸ್ಕ್ ಪ್ರಾಬ್ಲಮ್ ನಾವು ಬಿದ್ದಾಗ ಬರುತ್ತೆ, ಮತ್ತು ಡೆಲಿವರಿ ಟೈಮಲ್ಲೂ ನಮ್ಗೆ ಡಿಸ್ಕ್ ಪ್ರಾಬ್ಲಮ್ ಬರುತ್ತೆ. ಹಾಗೆ ಗಂಡಸರು ಕೇಳ್ಬೋದು, ಡೆಲಿವರಿ ಟೈಮಲ್ಲಿ ನಾವು ನಮಗೆ ಡಿಸ್ಕ್ ಇರುತ್ತೆ, ಆವಾಗ ನಾವು ಏನು ಮಾಡೋದು ಕೇಳ್ಬೋದು. ಹಾಗಲ್ಲ, ನನಗೆ ಡಾಕ್ಟ್ರು ಮಾಹಿತಿ ಕೊಟ್ಟ ಪ್ರಕಾರ ನಾನು ಹೇಳ್ತಾ ಇರೋದು, ಡಿಸ್ಕ್ ಪ್ರಾಬ್ಲಮ್ಮು ನಮ್ಗೆ ಡೆಲಿವರಿ ಟೈಮಲ್ಲಿ ಬರುತ್ತಂತೆ, ಮತ್ತು ನಾವು ಬಿದ್ದಾಗ ಬರುತ್ತಂತೆ, ಮತ್ತು ಭಾರ ಎತ್ತಿದಾಗ ಬರುತ್ತೆ, ಮತ್ತು ಆಕಸ್ಮಿಕವಾಗಿ ನಾವು ಸಡನ್ಲಿ ಬಗ್ಗಿ ಎದ್ದಾಗೂ ನಮಗೆ ಡಿಸ್ಕ್ ಪ್ರಾಬ್ಲಮ್ ಬರಲು ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಾನೀಗ ನಿಮಗೆ ಹೇಳೋದೇನೆಂದರೆ, ಎಲ್ಲ ಅವು ಯಾರೋ ಹೇಳಿದ ಕೇಳಿ ಅವರು ನಿಮ್ಗೆ ಮಾಹಿತಿ ಕೊಡ್ತಾರೆ, ಹಾಗೆ ನಾನಲ್ಲ. ನಾನು ಆ್ಯಕ್ಚುಲಿ ಇದು ನಾನು ಅನುಭವಿಸಿದ ಕಥೆ ಇದು. ನನಗೂ ಡಿಸ್ಕ್ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೆ. ನಾನು ಇದರಿಂದ ತುಂಬ ಇವಾಗ ಚೇತರಿಸಿಕೊಂಡಿದ್ದೆ, ಹಾಗಾಗಿ ನಿಮಗೆ ನಾನು ಹೇಳ್ತಾ ಇದ್ದೀನಿ. ನೀವು ಹೇಗೆ ಹೇಗೆ ಅದನ್ನು ಸರಿ ಮಾಡ್ಕೋಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದರೆ, ಒಂದು ಫಸ್ಟಿಗೆ ಸ್ಟಾರ್ಟಿಂಗ್ ನಮ್ಗೆ ತುಂಬ ಪೇಯ್ನ್ ಬಂದಾಗ ನಮ್ಗೆ ನಡೆಯೋಕ್ಕೆ ಆಗಲ್ಲ. ಆವಾಗ ನಾವೇನು ಮಾಡಬೇಕಂದ್ರೆ ಫಸ್ಟ್ ನಾವು ಡಾಕ್ಟ್ರ್ ಹತ್ರ ಹೋಗಲೇಬೇಕು. ಯಾಕಂದರೆ ನಮ್ಗೆ ಗೊತ್ತಿರೋದಿಲ್ಲ ಡಿಸ್ಕೇ ಪ್ರಾಬ್ಲಮ್ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಡಾಕ್ಟ್ರ್ ಮೂಲಕ ಹೋಗಿ ಏನಂತ ನಾವೊಂದು ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡ್ಕೋಬೇಕು. ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿದಾಗ ಅವರು ತಿಳಿಸ್ಕೊಡ್ತಾರೆ, ಡಿಸ್ಕ್ ಜಾರಿದೆ, ಡಿಸ್ಕಿಂದ ನಿಮಗೆ ಡಿಸ್ಕ್ ಜಾರಿ ನರ ನರದ ಮೇಲೆ ಬಂದು ಕೂತಾಗ ನಿಮಗೆ ಈ ಥರ ತುಂಬ ಪೇಯ್ನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅದು ನಮಗೆ ನಡೆಯೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಅಷ್ಟು ಪೇಯ್ನ್ ಬರುತ್ತೆ ಆವಾಗ. ಯಪ್ಪ ಇಷ್ಟು ನೋವು ಹೇಗೆ ತಿನ್ನೋದು ಅಂತೇಳಿ ಅನ್ಸುತ್ತೆ. ಅಂದರೆ ಜೀವನ ಬೇಡ ಅನ್ಸ್ಬಿಡುತ್ತೆ, ಅಷ್ಟು ಪೇಯ್ನ್ ಬರುತ್ತೆ ಅದು. ಅಂದರೆ ನಮ್ಗೆ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಮಲಗೋಕ್ಕೂ ಆಗಲ್ಲ, ನಿಲ್ಲೋಕ್ಕೂ ಆಗಲ್ಲ, ಅಷ್ಟು ಪೇಯ್ನ್ ಬರುತ್ತೆ. ಆವಾಗ ನಾವು ಡಾಕ್ಟ್ರ್ ಹತ್ರ ಹೋಗಲೇಬೇಕು, ಯಾಕಂದರೆ ನಮಗದು ನೋವು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆವಾಗ ಡಾಕ್ಟ್ರು ನಮಗೂ ಮೆಡಿಸಿನ್ ಕೊಡ್ತಾರೆ, ಒಂದು ಟೂ ವೀಕ್ ಈ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಕೊಡ್ತಾರೆ ಅವರು. ಎಮ್ ಆರ್ ಐ ಸ್ಕ್ಯಾನ್ ಮಾಡಿ ರಿಪೋರ್ಟ್ ನೋಡಿ ಹೇಳ್ತಾರೆ. ಆವಾಗ ನಾವು ಅದನ್ನು ತಗೋಬೇಕು. ಟೂ ವೀಕ್ ನಮ್ಗೆ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಅದು ಕಂಟ್ರೋಲಿಗೆ ಬಂದಾಗ ಮತ್ತೆ ನಮ್ಗೆ ಪೂರ್ಣ ಗುಣ ಆಗೋದಿಲ್ಲ ಅದು. ಆವಾಗೇನು ಹೇಳ್ತಾರೆ ಡಾಕ್ಟ್ರು, ನೀವು ಇದು ಕೂಡಲೇ ನೀವು ಆಪ್ರೇಷನ್ ಮಾಡ್ಕೋಬೇಕು, ಇಲ್ಲ ಅಂದರೆ ನಿಮಗೆ ಇದು ಸರಿಯಾಗೋದಿಲ್ಲ ಅಂತ ಹೇಳ್ತಾರೆ. ಆಪ್ರೇಷನ್ ಮಾಡ್ಕೊಂಡಿಲ್ಲ ಅಂದರೆ ಮುಂದೆ ನಿಮ್ಗೆ ಭಾಳ ಕಷ್ಟ ಆಗುತ್ತೆ, ಕೂಡಲೇ ಆಪ್ರೇಷನ್ ಮಾಡಿಕೊಂಡ್ರೆ ನಿಮ್ಗೆ ಬೇಗ ನಡಿಬೋದು ನಡಿಬೋದು ಆಪ್ರೇಷನ್ ಮಾಡಿದ ಕೂಡಲೇ ನಡಿಬೋದು ಅಂತ ಹೇಳ್ತಾರೆ. ಆವಾಗ ನಾವೇನು ಮಾಡ್ತೀವಿ, ಹೋ ಕೂಡಲೇ ಗುಣ ಆಗತ್ತೆ, ನಾವು ಪಟ್ಟ ಮೊದಲು ಮೊದಲಿನ ಥರನೇ ನಡಿಬೋದು ಅಂತ ನಾವು ಆಪ್ರೇಷನ್ಗೆ ಸಿದ್ಧ ಆಗ್ತೇವೆ. ಆವಾಗ ನಾವು ಮಾಡೋ ತಪ್ಪೇನೆಂದರೆ, ನಾವು ಆಪ್ರೇಷನ್ ಮಾಡ್ಕೊಳ್ಳೋಕೆ ನಾವು ಹೊರಡ್ತೀವಿ ಹೌದು, ಆದರೆ ಅದು ನಮಗೆ ಮುಂದೆ ಎಫೆಕ್ಟ್ ತುಂಬ ಇದೆ. ಅದರಿಂದ ಸರಿಯಾಗತ್ತಾ ಇಲ್ವಾ, ಯಾರೂ ಅದಕ್ಕೆ ಒಂದು ಒಳ್ಳೆ ಮಾಹಿತಿನೇ ಕೊಟ್ಟಿಲ್ಲ. ಅಂದರೆ ಆಪ್ರೇಷನ್ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ ಜನ. ನನಗೂ ಗೊತ್ತಿಲ್ಲ ಇತ್ತು, ನಾನು ಆಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಹೊರಟೆ. ಆವಾಗ ಹೇಳಿದ್ರು ಎಲ್ಲ ತುಂಬ ಜನ ಹೇಳಿದರು, ಆಪ್ರೇಷನ್ ಮಾಡ್ಕೋಬೇಡ, ಅದು ನಿಂಗೆ ಸರಿ ಆಗೋದಿಲ್ಲ ಅಂದೇಳಿ ಹೇಳಿದರು. ಆವಾಗ ಕೆಲವೊಬ್ಬರೆಲ್ಲ ಹೇಳಿದರು ಆಯುರ್ವೇದಿಕ್ ಮೆಡಿಸಿನ್ ಮಾಡು, ಅದರಿಂದ ನಿಮ್ಗೆ ಬೇಗ ಗುಣ ಆಗುತ್ತೆ ಅಂತ ಹೇಳಿದ್ರು. ಆಯುರ್ವೇದಿಕ್ ಮೆಡಿಸಿನ್ ಮಾಡೋದು ನಾನು. ಆಮೇಲೆ ನಮಗೆ ಬ್ರದರ್ಗೆ ಯಾರೋ ಹೇಳಿದರು, ಇಲ್ಲಿ ಆಯುರ್ವೇದಿಕ್ ಮಾಡಿದರೆ ತುಂಬ ಚೆನ್ನಾಗಿ ಗುಣ ಆಗುತ್ತೆ, ಬೇಗ ರಿಕವರಿ ಆಗುತ್ತೆ ಅಂತೇಳಿ ಹೇಳಿದರು. ನಾವು ಅಲ್ಲಿ ಒಂದು ಸರಿ ಭೇಟಿ ನೀಡಿದೆ. ಅಲ್ಲಿ ಭೇಟಿ ನೀಡಿದಾಗ ಹೇಳಿದರು, ಈ ಥರ ಆಯುರ್ವೇದಿಕ್ ಮೆಡಿಸಿನ್ ನೀವು ಮಾಡೋದ್ರಿಂದ ನಿಮ್ಗೆ ಬೇಗ ಗುಣ ಆಗತ್ತೆ ಅಂತ ನನಗೆ ಅಲ್ಲಿ ಬಂದು ಪೇಷಂಟ್ ಹೇಳಿದರು. ಡಾಕ್ಟ್ರಿಗಿಂತ ಪೇಷಂಟ್ ಹೇಳಿದರು ಅಂತ. ಯಾಕಂದರೆ ಅಲ್ಲಿ ಆಲ್ಮೋಸ್ಟ್ ಡಿಸ್ಕ್ ಪ್ರಾಬ್ಲಮಿನವರೇ ಬರೋದು. ಯಾಕಂದರೆ ಅದರಿಂದ ತುಂಬ ಜನ ನೋವು ಅನುಭವಿಸಿದ್ರು. ನನಗನ್ಸುತ್ತೆ ನಾವು ಮಾತ್ರ ಇದನ್ನು ಅನುಭವಿಸ್ತಿದ್ದೀವಿ ಅಂತ, ಆದರೆ ಇಲ್ಲ. ಇವಾಗಿನ ಕಾಲದಲ್ಲಿ ಆಲ್ಮೋಸ್ಟು ಮೂವತ್ತರಿಂದ ನಲವತ್ತೈದು ವರ್ಷದ ಜನಗಳಿಗೆ ಡಿಸ್ಕ್ ಪ್ರಾಬ್ಲಮ್ ಬರ್ತಾ ಇದೆ. ಆದಷ್ಟು ಎಲ್ಲರೂ ಜಾಗ್ರತೆ ಮಾಡ್ಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಅದು ಬಂದರೆ ಅದು ಅದನ್ನು ಏನಂದ್ರೆ ಅದ್ರ ನೋವನ್ನು ಅನುಭವಿಸೋದು ಭಾಳ ಕಷ್ಟ ಐತೆ. ಯಾಕಂದರೆ ಸಾಯೋಣ ಅನಿಸುತ್ತೆ, ಅಷ್ಟು ನೋವಿದೆ ಅದು. ಆಮೇಲೆ ನಾನು ಅಲ್ಲಿ ಡಾಕ್ಟ್ರು ಮೀಟ್ ಆದೆ. ಡಾಕ್ಟ್ರು ಮೀಟ್ ಆದಾಗ ನಂದು M R I scan report ನೋಡ್ರು. ಆವಾಗ ಡಾಕ್ಟ್ರು ಹೇಳಿದರು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ನನಗೆ ಭರವಸೆ ಇಲ್ಲ, ಯಾಕಂದರೆ ನನಗೆ ನೋವೇ ಜಾಸ್ತಿ ಆಗಿತ್ತು, ಇವ್ರು ಮಾಡ್ಕೊಡ್ತಾರ ಅನಿಸ್ತಿತ್ತು. ಆಮೇಲೆ ದಿನ ದಿನ ಹೋಗ್ತಾ ಹೋಗ್ತಾ ಅವರು ಒಂದು ಟೆನ್ ಡೇಸು ಫಿಸಿಯೋಥೆರಪಿ ಮಾಡೋಕೆ ಹೇಳಿದರು. ಫಿಸಿಯೋಥೆರಪಿ ಮಾಡಿದಾಗ ಸ್ವಲ್ಪ ಮಸಾಜ್ ಎಲ್ಲ ಮಾಡ್ತಾರೆ ಅವರು. ಮಸಾಜ್ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅನಿಸ್ತು. ಆದರೂ ನಂಗೆ ಹೋಪ್ಸ್ ಇರಲಿಲ್ಲ, ನನಗೆ ನೋವೇ ಜಾಸ್ತಿ, ಅಯ್ಯೋ ಇನ್ನೂ ಗುಣ ಆಗಿಲ್ಲ ಗುಣ ಆಗಿಲ್ಲ ಅನಿಸ್ತಿತ್ತು. ಆವಾಗ ಅಣ್ಣ ಹೇಳಿದ್ದು, ನಮ್ಮ ಬ್ರದರ್ ಹೇಳಿದರು, ನೀವು ಹೋಪ್ಸ್ ಕಳ್ಕೊಬೇಡ, ಗುಣ ಆಗುತ್ತೆ, ಆ ಥರ ಮೈಂಡಲ್ಲಿ ಇಟ್ಕೋ, ಆಗೋದಿಲ್ಲ ನಮ್ಮ ಮೈಂಡಲ್ಲಿ ಇಟ್ಕೊಳಕ್ಕಾಗಂತ ಹೇಳಿದ್ರು. ನಾನು ಆಮೇಲೆ ಹಾಂ ಸರಿ ಆಗತ್ತೆ ಸರಿ ಆಗತ್ತೆ ಸರಿ ಆಗತ್ತೆ ಅಂತ ಮೈಂಡಲ್ಲಿ ಇಟ್ಕೊಂಡೆ. ಆಮೇಲೆ ಸ್ವಲ್ಪ ಪರವಾಗಿಲ್ಲ ಏನೋ ಒಂದು ಹಂತಕ್ಕೆ ಬಂತು. ಅದು ಥೆರಪಿ ಎಲ್ಲ ಮಾಡಿದ್ರಲ್ಲ, ಆಯಿಲ್ ಮಸಾಜು ಮತ್ತು ಕಷಾಯ ಕಷಾಯ ಮುಷ್ಟ ಅದು ಅದು ಕಷಾಯ ಅವರು ಬ್ರಾಹ್ಮಣರು ಮಾಡ್ತಾರಲ್ಲ, ಅವರು ಮುಷ್ಟ, ಅವರು ಅದು ಪೂಜೆ ಪುರಸ್ಕಾರ ಎಲ್ಲ ಮಾಡಿಬಿಟ್ಟು ನಮಗದು ಅವ್ರು ಹಾಕ್ತಾರೆ. ಅದು ಅದರಿಂದ ನಮಗೇನೋ ಒಂದು ಮನ್ಸಿಗೆ ತೃಪ್ತಿ ಇದೆ, ಯಾಕಂದರೆ ಸರಿ ಆಗತ್ತೆ ಅಂತೇಳಿ. ಹಾಗಾಗಿ ಆಮೇಲೆ ಮಸಾಜೆಲ್ಲ ಮಾಡಿ ಮೆಡಿಸಿನ್ ಕೊಟ್ಟರು. ಹೆಚ್ಚು ಖರ್ಚು ಕೂಡ ಇರೋದಿಲ್ಲ. ನಾವೀಗ ಇಂಗ್ಲೀಷ್ ಮೆಡಿಸಿನ್ ಮಾಡಿದ್ರೆ ತುಂಬ ಹಣ ಬೇಕಾಗತ್ತೆ, ಆದರೆ ಆಯುರ್ವೇದಿಕ್ ಮೆಡಿಸಿನಿಂದ ನಮ್ಗೆ ಹೆಚ್ಚು ಖರ್ಚು ಕೂಡ ಆಗಲಿಲ್ಲ. ಥೆರಪಿಗೆ ಮಾತ್ರ ಡೈಲಿ ಒಂದು ಇಂತಿಷ್ಟು ದುಡ್ಡು ಅಂತ ಇದ್ದಿತ್ತು, ಸಾವಿರದ ನಾನ್ನೂರು ರೂಪಾಯಿ ಇತ್ತು ಅಷ್ಟೇ. ಟೆನ್ ಡೇಸ್ ಕಂಟಿನ್ಯೂ ಮಾಡ್ಕೋಬೇಕು. ಅವ್ರು ಹೇಳಿದ ಪ್ರೊಸೀಜರ್ ಮಾತ್ರ ಕಂಪಲ್ಸರಿ ನಾವು ಪಾಲಿಸಬೇಕು. ಅದನ್ನು ಮಾಡಿದರೆ ಮಾತ್ರ ಅವರು ಹೇಗೆ ಮಲಗಬೇಕೋ ಹಾಗೆ ಇರಬೇಕು. ಒಂದು ಒಂದೂವರೆ ಮಂತ್ ಗಂಟ ನಾವು ಚಾಪೆಯಲ್ಲೇ ಮಲಗಬೇಕು, ಓಡಾಡೋಂಗಿಲ್ಲ. ಯಾಕಂದರೆ ನಮ್ಗೆ ಅವರು ಆಯಿಲ್ ಮಸಾಜು ಮತ್ತು ಸ್ಟೀಮ್ ಎಲ್ಲ ಕೊಟ್ಟಿರ್ತಾರಲ್ಲ, ಆದ್ದರಿಂದ ನಮಗೆ ಬಾಡಿಗೆ ನರ ಅಲ್ಲಿ ಜಾಯಿಂಟ್ ಆಗಬೇಕಲ್ಲ ಡಿಸ್ಕಿಂದ. ಡಿಸ್ಕ್ ಅಂದರೆ ಅದು ಜೆಲ್ ಥರ ಇರುತ್ತೆ, ಈ ಥರ ಇರುತ್ತೆ ಜೆಲ್ಲು. ಅದು ಆ ಜೆಲ್ ಅನ್ನೋದು ಹೀಗೆ ಕ್ರಾಸ್ ಆದ ಕೂಡಲೇ ಏನಾಗುತ್ತೆ ಅಂದರೆ ಅದು ನಮ್ಗೆ ನರದ ಮೇಲೆ ಒತ್ತಡ ಒತ್ತಡ ಬೀರುತ್ತೆ. ಒತ್ತಡ ಬೀರಿದಾಗ ನಮಗೇನಾಗುತ್ತೆ, ತುಂಬ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಪೇಯ್ನ್ ಸ್ಟಾರ್ಟ್ ಆದಾಗ ನಮಗೆ ನರ ಸೆಳೆತ, ಉರಿ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಅದರಿಂದ ನಮಗೆ ನೋವು ತಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಎಷ್ಟು ಜಾಗ್ರತೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ಆಮೇಲೆ ನಮಗೆ ಅವರು ಎಕ್ಸಸೈಸ್ ಹೇಳಿಕೊಡ್ತಾರೆ. ಎಕ್ಸಸೈಸ್ ಕಂಪಲ್ಸರಿ ನಾವು ಟೂ ಟೈಮ್ಸ್ ಡೈಲಿ ಮಾಡಬೇಕು. ಟೂ ಟೈಮ್ಸ್ ಎಕ್ಸಸೈಸ್ ಮಾಡಿದರೆ ಬೇಗ ನಮಗೂ ಅದು ಡಿಸ್ಕ್ ಪ್ರಾಬ್ಲಮ್ಮು ಕಮ್ಮಿ ಆಗುತ್ತೆ. ಅದು ನಾವು ಮಾಡುವಾಗ ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಡಿಸ್ಕ್ ಪ್ರಾಬ್ಲಮ್ಮು ಇರೋರು ಅದು ಎಕ್ಸಸೈಸ್ ಮಾಡ್ತೀವಲ್ಲ, ಖಾಲಿ ಹೊಟ್ಟೆಗೆ ಮಾಡಬೇಕು. ಹೊಟ್ಟೆ ಫುಡ್ ಹಿಡ್ಕೊಂಡು ನಾವು ಎಕ್ಸಸೈಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಬೆಳಿಗ್ಗೆ ಒನ್ ಟೈಮು, ಸಂಜೆ one time, two times exercise ಮಾಡಿದರೆ ಬೇಗ ನರ ಜಾರಿತಲ್ಲ ಅದೆಲ್ಲ ಕರೆಕ್ಟಾಗಿ ಕ್ಲಿಯರಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ನಾವು ಮತ್ತೆ ಫುಡ್ ಇದು ಮೊಸರು ಮತ್ತು ಎಣ್ಣೆ ಕರಿದ ಪದಾರ್ಥ ಅದೆಲ್ಲ ಜಾಸ್ತಿ ತಿನ್ನೋ ಹಾಗಿಲ್ಲ ಅಷ್ಟೇ. ಮತ್ತೇನು ಪಥ್ಯ ಆಹಾರ ಇಲ್ಲ ಅದರಲ್ಲಿ, ಅಷ್ಟೇ ಇರೋದು. ಮತ್ತು ಮೊದಲಿನಾಗೆ ನಾನು ನಿಮಗೆ ಎಕ್ಸಸೈಸ್ ಯಾವುದಂತ ಹೇಳ್ಕೊಡ್ತೀನಿ. ನಾನು ನನಗೊಂದು ಆರು ಎಕ್ಸಸೈಸ್ ಹೇಳಿಕೊಟ್ಟಿದ್ದರು, ನಿಮ್ಗೆ ನಾನು ಅದು ಯಾವುದಂತ ತೋರಿಸ್ಕೊಡ್ತೀನಿ. ನೀವು ಆ ಎಕ್ಸಸೈಸ್ ಇದೆಯಲ್ಲ, ನನಗೆ ಈಗ ಮೆಡಿಸಿನ್ನ ಸ್ಟಾಪ್ ಮಾಡಿದರು, ಎಕ್ಸಸೈಸ್ ಬಿಡಬಾರ್ದು ಅಂತ ಡಾಕ್ಟ್ರ್ ಹೇಳಿದರು. ಅದರಿಂದನೇ ನಮ್ಗೊಂದು ಸ್ವಲ್ಪ ಸಮಾಧಾನ. ಯಾಕಂದರೆ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ನರನಾಡಿಗಳೆಲ್ಲ ಲೂಸ್ ಆಗುತ್ತೆ. ಹಾಗೆ ಎಕ್ಸಸೈಸ್ ಮಾಡಿಲ್ಲ ಅಂದರೆ ನಮಗೆ ಹಿಡ್ಕೊಬಿಡುತ್ತೆ. ಅದಕ್ಕೆ ನಾವು ಈಗ ಎಕ್ಸಸೈಸ್ ನಾನು ಮಾಡ್ತಾನೆ ಇದ್ದೆ ಅಂದರೆ ಅದನ್ನು ಬಿಟ್ಟು ಅದನ್ನು ಬಿಡಬಾರ್ದು ಅಂತ, ಅದು ಹೆಲ್ತ್ಗೂ ಒಳ್ಳೆಯದಲ್ಲ ಎಕ್ಸಸೈಸ್ ಮಾಡೋದ್ರಿಂದ. ಹಾಗಾಗಿ ಮೊದಲನೇದಾಗಿ ನಾವು ಕಾಲು ಸ್ಟ್ರೈಟ್ ಮಲ್ಕೊಂಡು ಕಾಲನ್ನು ಮೇಲೆ ಎತ್ತಿ ಒಂದು ಟೆನ್ ಸರಿ ಕೌಂಟ್ ಮಾಡಬೇಕು. ಒನ್ ಟೂ ತ್ರೀ ಫೋರ್ ಅಂತ ಟೆನ್ ಸರಿ ಕೌಂಟ್ ಮಾಡಿ ಒಂದೊಂದು ಲೆಗ್ದು ಮೇಲ್ ಮೇಲ್ಗಡೆ ಮಾಡಬೇಕು. ಹಾಗೆ ಎರಡು ಲೆಗ್ ಒಟ್ಟಿಗೆ ಮಾತ್ರ ಎರಡು ಲೆಗ್ನು ಮೇಲ್ ಮಾಡೋಂಗಿಲ್ಲ, ಒಂದೊಂದೇ ಆ ಥರ ಮಾಡಬೇಕು. ಮತ್ತೊಂದು ಎಕ್ಸಸೈಸ್ ಏನಂದರೆ ಕಾಲು ಮಡಚಿ ನಮ್ಮ ಹಣೆ ತಾಗಿಸ್ಬೇಕು ಕಾಲಿಗೆ. ಆವಾಗ ಅದರಿಂದ ನಮಗೆ ನರ ಸರ್ಕ್ಯುಲೇಷನ್ನು ನಮಗೆ ಹೇಗೆ ನೋವು ಪೇಯ್ನ್ ಬರುತ್ತೆ ಅದೆಲ್ಲ ಗೊತ್ತಾಗತ್ತೆ ಅದರಲ್ಲಿ. ಮೂರನೇದಾಗಿ ನಾವು ಸೊಂಟ ಎತ್ತಬೇಕು. ಸೊಂಟ ಎತ್ತಿ ಬೆ ಅಂದರೆ ಭುಜ ಇದೆ ಅದ್ರ ಮೇಲೆ ಭಾರ ತಗೋಬೇಕು. ಆವಾಗನೂ ಹಾಗೆ ತುಂಬ ನಮ್ಗೆ ಅದ್ರಲ್ಲಿ ರಿಲೀಫ್ ಕಾಣುತ್ತೆ. ಹಾಗೆ ಹಾಗೆ ಒಂದು ನಾಲ್ಕು ಐದು ಆರು ಎಕ್ಸಸೈಸು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಹೀಗೆ ನೀವು ಕಂಪಲ್ಸರಿ ಎಲ್ಲ ಎಕ್ಸಸೈಸು ಒಂದು ಹತ್ತು ಹತ್ತು ಸಾರಿ ಮಾಡಬೇಕು. ಒಂದೇ ಸರಿ ಹತ್ತು ಸಾರಿ ಮಾಡೋಂಗಿಲ್ಲ, ಒಂದೊಂದು ಲೆಗ್ಗು ಹತ್ತು ಹತ್ತು ಸಾರಿ ಮಾಡಬೇಕು. ಆವಾಗಲೇ ನಿಮಗೆ ಅದು ಸ್ವಲ್ಪ ಕಂಫರ್ಟೇಬಲ್ ಆಗೋದು. ಹ್ಞೂ ಈ ಥರ ಮಾಡೋದ್ರಿಂದ ನೀವು ಡೈಲಿ ಡೈಲಿ ಈ ಥರ ಮಾಡಿ, ಆವಾಗ ನಿಮಗೆ ನರ ಎಲ್ಲ ಸಡಿಲ ಆಗುತ್ತೆ. ಹಾಂ, ಹಾಗಾಗಿ ಮತ್ತು ನಾವು ಡಿಸ್ಕ್ ಪ್ರಾಬ್ಲಮಿಗೆ ಅಂತ ಎಕ್ಸಸೈಸ್ ಮಾಡೋದು ಎಲ್ಲ ಕಾರಣಕ್ಕೂ ಎಕ್ಸಸೈಸ್ ಭಾಳ ಒಳ್ಳೆಯದು ನಮಗೆ ದೇಹಕ್ಕೆ. ಡೈಲಿ ಒನ್ ಟೈಮ್ ಅವ್ರು ಎಕ್ಸಸೈಸ್ ಮಾಡಿ, ಆವಾಗ ನಮಗೆ ಸ್ವಲ್ಪ ಫ್ರೀ ಆಗುತ್ತೆ, ಬಾಡಿ ಎಲ್ಲ ಹಿಡ್ಕೊಳ್ಳೋದಿಲ್ಲ, ಸ್ವಲ್ಪ ಫ್ರೀ ಸಿಗುತ್ತೆ. ಹಾಗಾಗಿ ಹೇಳ್ತಿರೋದು. ಮತ್ತು ಮೇಯ್ನಾಗಿ ಹೇಳಬೇಕಂದ್ರೆ ನೀವು ಡಿಸ್ಕ್ ಪ್ರಾಬ್ಲಮಿಂದ ಯಾವತ್ತೂ ನೀವು ಟೆನ್ಷನ್ ತಗೋಬೇಡಿ. ಆ್ಯಕ್ಚುಲಿ ನಾನೇ ಇದರಿಂದ ಇಷ್ಟು ಕ್ಲಿಯರಾಗಿ ಇದ್ದೀನಿ ಅಂದರೆ ನೀವು ಯೋಚನೆ ಮಾಡ್ಬೋದು, ಹೋ ಸ ಯೋಚನೆ ಮಾಡ್ಬೋದು, ಓ ಇದು ಸರಿಯಾಗುತ್ತೆ ಅಂತ. ಹಾಗಾಗಿ ಹೇಳ್ತಾಯಿದ್ದೆ, ನೀವು ಆಲ್ಮೋಸ್ಟು ನಾವು ಇದು ಆಯುರ್ವೇದಿಕ್ ಡಾಕ್ಟ್ರ್ ಹೇಳ್ತಾರಲ್ಲ, ಅವರು ಹೇಳಿದ್ದು ನೀವು ಕರೆಕ್ಟಾಗಿ ಪಾಲಿಸಿ, ನಿಮ್ಮ ಆರೋಗ್ಯ ನೀವು ಕರೆಕ್ಟಾಗಿ ನೋಡ್ಕೋಬೋದು. ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ. ಹಾಗೆ ಅದರ ನೋವು ಅನುಭವಿಸೋದಂತೂ ಮೊದಲೇ ಬೇಡ. ಹಾಗಾಗಿ ಹೇಳ್ತಿದ್ದೀನಿ ನನ್ನ ಅನುಭವದ ಕತೆ. ನಾನೇ ಇದರಿಂದ ಗುಣಮುಖ ಗುಣಮುಖ ಆಗಿ ನಿಮ್ಗೆ ಹೇಳಬೇಕಂತ ಆವತ್ತೇ ಅಂದ್ಕೊಂಡೆ. ಓ, ನನಗೆ ಗುಣ ಆದಮೇಲೆ ನಾನು ಹತ್ತು ಜನರಿಗಾದ್ರು ನಾನು ಇದು ತಿಳಿಸ್ಕೊಡ್ಬೇಕು, ಇದರಿಂದ ಗುಣ ಆಗಿತ್ತಂತ ನೀವು ತಿಳಿಸ್ಕೊಡ್ಬೇಕಂತ ನಾನು ಎಣಿಸ್ಕೊಂಡಿದ್ದೆ. ಹಾಗೆ ನಾನು ಚಾನಲ್ ಸ್ಟಾರ್ಟ್ ಮಾಡಿದೆ. ಇದ್ರ ಇದ್ರ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ ರೀಸೆಂಟಾಗಿ. ನಾನು ಸಿಕ್ಸ್ ಮಂತ್ ಬ್ಯಾಕ್ ಅಷ್ಟೇ ನಾನು ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿಲ್ಲ ಇದು. ಹಾಗಾಗಿ ಇದೊಂದು ವಿಷಯ ನಾನು ತಿಳಿಸ್ಕೊಡ್ಬೇಕಂತ ಭಾಳ ಆಸೆ ಇತ್ತು. ಯಾಕಂದರೆ ಇದ್ರ ನೋವು ನಮ್ಮ ಶತ್ರುಗಳಿಗೂ ಬರಬಾರ್ದು, ಆ ಥರ ಇದೆ ಈ ನೋವು. ಹಾಗಾಗಿ ಹೇಳ್ತಾ ಇರೋದು. ಹ್ಞೂ ಹಾಗೆ ನಿಮಗೆ ನಾನೀಗ ಹೇಳ್ತೀನಿ ಏನಂದರೆ, ಡಿಸ್ಕ್ ಪ್ರಾಬ್ಲಮ್ಮು ನಿಮಗೆ ಆಯುರ್ವೇದಿಕ್ ಡಾಕ್ಟ್ರು ಆನೆಗುಡ್ಡೆ ಕುಂಭಾಶಿಯಲ್ಲಿ ಡಾಕ್ಟ್ರು ನಿಮಗೆ ಸಿಗ್ತಾರೆ, ಪ್ರಾಣದೇವ್ ಉಪಾಧ್ಯ ಅಂತ. ಅವರನ್ನು ನೀವು ಒಂದ್ಸರಿ ಕನ್ಸಲ್ಟೇಷನ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಅವ್ರು ಮೀಟ್ ಮಾಡಿ ನಿಮಗೆ ತುಂಬ ಪೇಯ್ನ್ ಇದ್ದರೆ ನೀವು ಆಪ್ರೇಷನ್ ಮಾಡ್ಲಿಕ್ಕೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಆಪ್ರೇಷನಿಂದ ಯಾವತ್ತೂ ಸಕ್ಸಸ್ ಆಗೋದಿಲ್ಲ, ಅದರಿಂದ ನಮಗೆ ಮತ್ತೊಂದು ಥರ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನೀವು ಆಯುರ್ವೇದಿಕ್ ನಿಧಾನ ಆದರೂ ಸ್ವಲ್ಪ ತಾಳ್ಮೆಯಿಂದ ಇದನ್ನು ನೀವು ಈ ಪ್ರೊಸೀಜರ್ ಕಂಪ್ಲೀಟ್ ಮಾಡಿ ನೀವು ಗುಣಮುಖರಾಗಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಅದ್ರ ಬಗ್ಗೆ ನಂಗೆ ಗೊತ್ತಿತ್ತು, ಹಾಗಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋ ನೀವು ಶೇರ್ ಮಾಡಿ, ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ಶೇರ್ ಮಾಡಿ. ಯಾಕಂದರೆ ಇದು ಒಂದು ಮನುಷ್ಯನ ಆರೋಗ್ಯದ ಪರಿಸ್ಥಿತಿಗೋಸ್ಕರ ನಾನು ಹೇಳ್ತಿರೋದು, ಅವರು ಬೇಗ ಗುಣ ಆಗಲಿ ಅಂತ ಹೇಳ್ತಿರೋದು. ಯಾಕಂದರೆ ಅವರು ಕೂಡ ಅವರನ್ನ ಅವ್ರಿಗೂ ಒಂದು ಮಕ್ಕಳು ಮರಿ ಎಲ್ಲ ಇರ್ತಾರಲ್ಲ, ಭಾಳ ಕಷ್ಟ ಆಗುತ್ತೆ ನೋಡ್ಕೊಳ್ಳೋಕ್ಕೆ. ಹಾಗಾಗಿ ಇದು ಅಷ್ಟು ಸುಲಭವಾದ ಪೇಯ್ನ್ ಅಲ್ಲ ಇದು. ಡಿಸ್ಕ್ ಪ್ರಾಬ್ಲಮ್ ಅಂದರೆ ಸಹಜವಾಗಿ ಯಾರಿಗೂ ಗೊತ್ತಿರೋದಿಲ್ಲ, ಡಿಸ್ಕ್ ಅಂದರೆ ಏನಂತ ಗೊತ್ತಿರೋದಿಲ್ಲ. ನನಗೆ ಆದಮೇಲೆ ನಾ ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ, ನನಗಾದ್ಮೇಲೆ ನಂಗೆ ಗೊತ್ತಾಗಿದ್ದು, ಓ ಡಿಸ್ಕ್ ಪ್ರಾಬ್ಲಮ್ ಅಂದರೆ ಈ ಥರ ಇರುತ್ತಾ ಅಂತ. ಹಾಗಾಗಿ ಹೇಳ್ತಿದ್ದೀನಿ, ಯಾರಿಗೆಲ್ಲ ಈ ಥರ ಪೇಯ್ನ್ ಇದೆಯೋ ಫಸ್ಟ್ ನೀವು ಒಂದ್ಸರಿ ಡಾಕ್ಟ್ರನ್ನ ಕನ್ಸಲ್ಟೇಷನ್ ಆಗಿ ನೆಗ್ಲೆಕ್ಟ್ ಮಾಡಬೇಡಿ. ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ, ಅವರು ಡಾಕ್ಟ್ರು ನಂಬರ್ ಮೆನ್ಷನ್ ಮಾಡ್ತೀನಿ. ನೀವು ಕೂಡ ಒಮ್ಮೆ ಅವ್ರಿಗೆ ಕಾಲ್ ಮಾಡಿ ನಿಮ್ಮ ಪ್ರಾಬ್ಲಮ್ಸ್ ಹೇಳಿ, ಅವರು ಅವ್ರನ್ನ ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಮ ಆರೋಗ್ಯ ಕಂಪ್ಲೀಟ್ ಗುಣ ಆಗುತ್ತೆ. ಅಲ್ಲಿ ಡಿಸ್ಕ್ ಪ್ರಾಬ್ಲಮ್ ಮಾತ್ರ ಅಲ್ಲ, ಅಲ್ಲಿ ಮಂಡಿ ನೋವು ಮತ್ತು ಪಾದ ಉರಿ ಇಂಥದ್ಕೆಲ್ಲದಕ್ಕೂ ಮೆಡಿಸಿನ್ ಕೊಡ್ತಾರೆ. ಆಯುರ್ವೇದಿಕ್ ಚಿಕಿತ್ಸೆ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಯಾರು ನರ್ಸಿಂಗ್ ಇರ್ತಾರಲ್ಲ ಅವ್ರು ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಯಾವುದೇ ಭೇದ ಭಾವಗಳಿಲ್ಲದೆ ಚೆನ್ನಾಗಿ ನೋಡ್ಕೊಳ್ತಾರೆ ಅವರು. ನಮ್ಮವರು ತಮ್ಮವರು ಅನ್ನೋ ಪ್ರೀತಿಯಿಂದ ನೋಡ್ಕೊಳ್ತಾರೆ ಅವರು. ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮ ಆರೋಗ್ಯ ನೀವು ಬೇಗ ಸುಧಾರಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತು ನಾನು ಮುಗಿಸ್ತಾ, ನೀವು ಆದಷ್ಟು ಬೇಗ ಆರೋಗ್ಯವಾಗಿ ಸುಖಕರವಾಗಿರಿ ಅಂತ ಹೇಳ್ತೀನಿ. Thank you.